ಪುಟಾಣಿ ಫ್ಲವರ್ ಬೊಕ್ಕೆ ಹೇಗಿದೆ? ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಯಿತು ನೋಡೋಣ ಬನ್ನಿ. Welcome back to my channel. Hi friends, ಎಲ್ಲರೂ ಹೇಗಿದ್ದೀರಾ? Good morning. ನಾನಿವತ್ತು ಫ್ರೈಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಚಿಂಟುಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ಫ್ರೈಡೇ ಅಲ್ವಾ, ಪೂಜೆ ಮಾಡಬೇಕು ಅಂದ್ಬಿಟ್ಟು ಬೇಗ ಆಗುವಂಥ ಸಿಂಪಲ್ ರೆಸಿಪಿ ಮಾಡ್ತಾಯಿದ್ದೀನಿ. ಬೇಗ ಆಗುವಂಥ ರೆಸಿಪಿ ಯಾವ್ದು ಹೇಳಿ? ಚಿತ್ರಾನ್ನ. ಅದನ್ನೇ ಮಾಡ್ತಾಯಿದ್ದೀನಿ ಈಗ. ಚಿತ್ರಾನ್ನ ರೆಸಿಪಿ ಯಾರಿಗೆ ಬರಲ್ಲ ಹೇಳಿ? ಎಲ್ಲರ ಮನೇಲೂ ಮಾಡ್ತಾರೆ ಅಲ್ವಾ? ಹಾಗೆ ನಾನು ಕೂಡ ನಾನು ಹೇಗೆ ಮಾಡಿದೆ ಅಂತ ನೋಡಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕೂಲ್ ವ್ಯಾನು 7:45ಗೆಲ್ಲ ಬಂದ್ಬಿಡುತ್ತೆ ಬೇಗ. ಆ್ಯಕ್ಚುಲಿ ಏನಪ್ಪ ಅಂದರೆ ಇವತ್ತು ಕುಕ್ಕಿಂಗ್ ವಿಡಿಯೋ ಅಲ್ಲ, ನಾನು ಪೂಜೆ ವ್ಲಾಗ್ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸ್ ರೆಡಿ ಆಯಿತು. ವ್ಯಾನ್ ಬರೋಷ್ಟರಲ್ಲಿ ಗಿಡಕ್ಕೆ ನೀರು ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. ನಂಗೆ ತುಂಬ ಇಷ್ಟ ಈ ಥರ ವಿಡಿಯೋಸ್ ಎಲ್ಲ ಮಾಡೋದಕ್ಕೆಲ್ಲ. ಮೊದಲಿಂದನೂ ಮಾಡ್ತಾಯಿದ್ದೆ, ಬಟ್ ಇತ್ತೀಚೆಗೆ ಮಾಡೋಕ್ಕಾಗ್ತಾಯಿರಲಿಲ್ಲ. ನಮ್ಮ ಚಿಕ್ಕ ಮಗು ಹುಟ್ಟಿದ ಮೇಲೆ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ತೊಗೊಂತು. ನೋಡಿ, ಅಷ್ಟರಲ್ಲಿ ನಮ್ಮ ಪುಟಾಣಿ ಎದ್ಬಿಟ್ರು ನೋಡಿ. Good morning. ಇಲ್ಲಿ ನೋಡಿ, ಈ ಫ್ಲವರ್ ಬೊಕ್ಕೆ ಹೇಗಿದೆ? ಚೆನ್ನಾಗಿದೆ ಅಲ್ಲ? ನನ್ನ ಹಸ್ಬೆಂಡು ತೊಗೊಂಬಂದಿದ್ರು ಇದನ್ನು, ನನಗಿಷ್ಟ ಅಂತ ತೊಗೊಂಡು ಬಂದಿದ್ದರು. ಅದನ್ನು ದೇವ್ರಿಗೆ ಇಡ್ತಾಯಿದ್ದೀನಿ ಈಗ. ಇವ್ರು ನೋಡಿ, ನನ್ನ ಕೆಲಸ ಮಾಡೋಕ್ಕೆ ಬಿಡಲ್ಲ, ಹಿಂದಿಂದನೇ ಓಡಾಡ್ತಿರ್ತಾರೆ. ಆಮೇಲೆ ನಮ್ಮ ಪುಟಾಣಿಗೆ ಸ್ನಾನ ಆಯಿತು ನೋಡಿ, ಪೂಜೆ ಮಾಡೋಕ್ಕೆ ಬರ್ತಾ ಇದ್ದಾರೆ ಪುಟ್ಟ ಪೂಜಾರರು. ಅಲ್ಲಲ್ಲೇ ಪೂಜಾರು ಬಂದರು. ಹೇಗಿದೆ ನಮ್ಮ ಪುಟ್ಟ ಪೂಜಾರಿ ಅವತಾರ? ಜೊತೆಗೆ ಅವ್ರ ಅಪ್ಪನೂ ಬಂದರು ನೋಡಿ. ಏ, ನೀನು ನಮಸ್ತೆ ಮಾಡಪ್ಪ, ಚಾಮಿಗೆ ನಮಸ್ತೆ ಮಾಡು. ಮಾಡಲ್ವಂತೆ ಇವರು. ಒಂದು ನಿಮಿಷ ಸುಮ್ಮನೆ ಇರೋಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾರೆ. ಈ ಪೂಜಾರನ್ನ ಹಿಡ್ಕೊಂಬಂದು ಪೂಜೆ ಮಾಡ್ಬೇಕು ನಾನಿವಾಗ. ನಿಮ್ಮ ಮನೇಲೂ ಹೇಗೇನಾ? ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ನಮ್ಮ ಚಿಂಟು ಹೋಗಾಯಿತು ಸ್ಕೂಲ್ಗೆ, ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತಂತ ಲೇಟ್ ಆಗಿಬಿಟ್ಟಿತ್ತು ಇವತ್ತು, ಬೇಗ ಹೋದ್ಲು. ಇವ್ರು ನೋಡಿ, ಪೂಜೆ ಮಾಡೋಕ್ಕೆ ಕೂರಿಸ್ಕೊಂಡಿದ್ದೀನಿ, ಮಾಡೋಕ್ಕೆ ಬಿಡ್ತಾರೋ ಏನೋ ನೋಡೋಣ. ಡೈಲಿ ಬೆಳಗ್ಗೆ ಎದ್ದು ಪೂಜೆ ಮಾಡಲಿಲ್ಲ ಅಂದರೆ ಮನ್ಸಿಗೆ ಸಮಾಧಾನನೇ ಇರೋಲ್ಲ ಅಲ್ವಾ?
ಅಲ್ಲಿ ಅಲ್ಲಿ ನನಗಲ್ಲ ಕಣೋ, ಅಲ್ಲಿ ಕೈ ಮುಗಿಯೋ. ಅಯ್ಯಯ್ಯೋ, ಕೂತ್ಕೋ ಕೂತ್ಕೊ, ನಮಸ್ಕಾರ ಮಾಡು. ಕೈ ಮುಗಿ. ಚಕ್ಕಾಕು ಚಕ್ಕಾಕು, ಈ ಥರ ಕೂತ್ಕೋ. ನಾನು ಇಸ್ಕೊತೀನಿ. ಅಲರ್ಟ್ಸ್ ಗಂಟೆ ಅಲರ್ಟ್ಸ್ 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 ಸೌಂಡ್ ಮಾಡು, ಹ್ಞೂ ಮಾಡಿ.
ಪೂಜೆ ಮಾಡಿ ಫಲಹಾರ ಸೇವಿಸ್ತಿದ್ದಾರೆ ನೋಡಿ ನಮ್ಮ ಅರ್ಚಕರು. ಇವತ್ತಿನ ಈ ನನ್ನ ವಿಡಿಯೋದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು, ನಮ್ಮ ಪುಟಾಣಿ ಅರ್ಚಕರ ಬಗ್ಗೆ ಏನು ಅನ್ನಿಸ್ತು, ಅವ್ರು ಹೇಗೆ ಮಾಡಿದ್ರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.